ಎಲ್ಲ ಜಿಲ್ಲೆಯಲ್ಲೇ ವೈದ್ಯರದ ಕೊರತೆ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಇದೆ. ಸರ್ಕಾರ ಇದರ ಬಗ್ಗೆ ಕ್ರಮ ತಗೊಳ್ಬೇಕು. ನಾನು ವಿರೋಧ ಪಕ್ಷದ ಶಾಸಕನಾಗಿ ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಿದ್ದೇನೆ, ಹೇಳಿದ್ದೇನೆ, ಮನವಿ ಮಾಡಿದ್ದೇನೆ. ಬಹುಶಃ ಆಡಳಿತ ಪಕ್ಷದವರು ಆ, ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಕಿವಿ ಮತ್ತು ಮೂಗು ಏನ್ ಹೇಳ್ತಾರೆ ಅದಕ್ಕೆ, ಅಲ್ಲ, ಕಿವಿ ಮೂಗು ಇಲ್ಲದೆ ಇದ್ದಂತ ಸರ್ಕಾರ ಆಲಿಸೋದೂ ಇಲ್ಲ, ಕಣ್ಣು ಇದು ಕುರುಡರಾಗ್ಬಿಟ್ಟಿದ್ದಾರೆ ನಾವು. ಹೀಗಾಗಿ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಬೇಕು ಅನ್ನುವಂಥದ್ದನ್ನ ಬೇರೆ ಬೇರೆ ಜಿಲ್ಲೆಯಲ್ಲೆಲ್ಲ ಟ್ರಾಮಾಸ್ ಇದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹತ್ತಿರ ಹತ್ತಿರದ ಊರಿನಲ್ಲಿ ಮಾಡುವಂಥದ್ದನ್ನ ಸರ್ಕಾರ ಮಾಡ್ತಾ ಇದೆ. ಎಲ್ಲಿ ಅವ್ರ ಪಕ್ಷದ ಆಡಳಿತ ಪಕ್ಷದ ಶಾಸಕರಿದ್ದಾರೆ ಅಲ್ಲಿ ಮಾತ್ರ ಅವರು ಅಭಿವೃದ್ಧಿಯನ್ನ ಮಾಡುವಂಥದ್ದು. ನಮ್ಮ ಜಿಲ್ಲೆಯಲ್ಲಿ ನನಗನ್ನಿಸ್ತಾ ಇದೆ, ನಮ್ಮ ಸಾರ್ವಜನಿಕರು ಟ್ಯಾಕ್ಸ್ ತುಂಬ್ತಾ ಇಲ್ವಾ ಏನು ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕಾಗಿದೆ. ಸಂಬಂಧಪಟ್ಟಂತ ಸಚಿವರು, ಉಸ್ತುವಾರಿ ಸಚಿವರು ನಮ್ಮ ಜಿಲ್ಲೆ ಬಗ್ಗೆ ಹೆಚ್ಚಿನ ಕಾಳಜಿಯನ್ನ ವಹಿಸಬೇಕು. ಇಲ್ಲದೇ ಇದ್ರೆ ನಾವು ಬಹಳ ಹಿಂದುಳಿದ ಜಿಲ್ಲೆ ಆಗ್ತೇವೆ. ಇನ್ನು ಟ್ರಾಮಾ ಸೆಂಟರು ಇನ್ನೊಂದು ತಿಂಗಳಲ್ಲ, ಅದು ಬೇರೆಯವರಿಗೊಬ್ಬರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ರು, ಅದು ಸ್ವಲ್ಪ ಆ, ಅರ್ಧಕ್ಕೆ ನಿಲ್ಸ್ಕೊಂಡು ಹೋದ್ರಿಂದ ಅದು ಈಗ ಬೇರೆ ಕ- ಮತ್ತೊಬ್ಬರು ಗುತ್ತಿಗೆದಾರರಿಗೆ ಟೆಂಡರ್ ಆಗಿದೆ. ಲಿಫ್ಟ್ ಒಂದಾದ್ರೆ ಕಂಪ್ಲೀಟ್ ಆಗ್ತದೆ. ಲಿಫ್ಟ್ ಇನ್ನೊಂದು ತಿಂಗಳಲ್ಲಿ ಆಗ್ಬೋದು, ಒಂದಕ್ಕೂ ಒಂದೂವರೆ ತಿಂಗಳಲ್ಲಿ ಅದನ್ನು.
ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.